ವಿಶ್ವದ ಸುಂದರ ಮಹಿಳೆಯ ತಂದೆ ವು ಧ್ವೋ ವುಯಿ. ವು ಧ್ವೋ ವುಯಿ ಹೊಂದಿಸಿದ ಸುಂದರ ಮಹಿಳೆಯ ಗುಣಮಟ್ಟ. ಸುಂದರ ಮಹಿಳೆಯ ಗುಣಮಟ್ಟದಲ್ಲಿ ಮೂವತ್ಮೂರು ಷರತ್ತುಗಳಿವೆ. ಎಲ್ಲಾ ಷರತ್ತುಗಳನ್ನು ಪೂರೈಸುವ ಮಹಿಳೆ ಸುಂದರ ಮಹಿಳೆ. ಒಂದು. ಎತ್ತರವು ಒಂದು ಪಾಯಿಂಟ್ ಆರು ನಾಲ್ಕು ಮೀಟರ್ ಮತ್ತು ಒಂದು ಪಾಯಿಂಟ್ ಏಳು ಸೊನ್ನೆ ಮೀಟರ್ ನಡುವೆ ಇರುತ್ತದೆ. ಎರಡು. ತೂಕವು ಐವತ್ತು ಕೆಜಿ ಮತ್ತು ಅರವತ್ತು ಕೆಜಿ ನಡುವೆ ಇರುತ್ತದೆ. ಮೂರು. ಸ್ತನದ ಗಾತ್ರವು C ಮತ್ತು ಇ ನಡುವೆ ಇರುತ್ತದೆ. ನಾಲ್ಕು. ಕಿವಿ ಮತ್ತು ಮುಖದ ನಡುವಿನ ಕೋನವು ನೂರ ಎಪ್ಪತ್ತು ಡಿಗ್ರಿ ಮತ್ತು ನೂರ ಎಪ್ಪತ್ತೈದು ಡಿಗ್ರಿಗಳ ನಡುವೆ ಇರುತ್ತದೆ. ಐದು. ಗಲ್ಲದ ಎರಡು ಬದಿಗಳ ನಡುವಿನ ಕೋನವು ನೂರು ಡಿಗ್ರಿ ಮತ್ತು ನೂರ ಹದಿನೈದು ಡಿಗ್ರಿಗಳ ನಡುವೆ ಇರುತ್ತದೆ. ಆರು. ಮುಖದ ಮೇಲೆ ಮೋಲ್ನ ಗಾತ್ರವು ಸೊನ್ನೆ ಮಿಲಿಮೀಟರ್ ಮತ್ತು ಸೊನ್ನೆ ಪಾಯಿಂಟ್ ಐದು ಮಿಲಿಮೀಟರ್ ನಡುವೆ ಇರುತ್ತದೆ. ಏಳು. ಕಣ್ಣಿನ ಅಗಲ ಒಂದು ಸೆಂಟಿಮೀಟರ್ ಮತ್ತು ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ನಡುವೆ ಇರುತ್ತದೆ. ಎಂಟು. ಕಣ್ಣಿನ ಮೇಲಿನ ತುದಿಯಲ್ಲಿ ಮೂರು ಮಿಲಿಮೀಟರ್ ಮೇಲೆ ಯಾವುದೇ ಕಾನ್ಕೇವ್ ರೇಖೆ ಇಲ್ಲ. ಒಂಬತ್ತು. ಕಣ್ಣಿನ ಮೇಲಿನ ತುದಿಯಿಂದ ಹುಬ್ಬಿನವರೆಗಿನ ಅಂತರವು ಕಣ್ಣಿನ ಅಗಲಕ್ಕಿಂತ ಒಂದು ಮಿಲಿಮೀಟರ್ ಮತ್ತು ಎರಡು ಮಿಲಿಮೀಟರ್ ನಡುವೆ ದೊಡ್ಡದಾಗಿದೆ. ಹತ್ತು. ಹುಬ್ಬು ಐದು ಡಿಗ್ರಿ ಮತ್ತು ಹತ್ತು ಡಿಗ್ರಿಗಳ ನಡುವೆ ಮೇಲಕ್ಕೆ ವಾಲುತ್ತದೆ. ಹನ್ನೊಂದು. ಎರಡು ಕಣ್ಣುಗಳ ನಡುವಿನ ಅಂತರವು ಒಂದು ಕಣ್ಣಿನ ಉದ್ದಕ್ಕಿಂತ ಮೂರು ಮಿಲಿಮೀಟರ್ ಮತ್ತು ಆರು ಮಿಲಿಮೀಟರ್ ನಡುವೆ ದೊಡ್ಡದಾಗಿದೆ. ಹನ್ನೆರಡು. ಮೂಗಿನ ಅಗಲವು ಒಂದು ಕಣ್ಣಿನ ಉದ್ದಕ್ಕಿಂತ ಮೂರು ಮಿಲಿಮೀಟರ್ ಮತ್ತು ಆರು ಮಿಲಿಮೀಟರ್ ನಡುವೆ ದೊಡ್ಡದಾಗಿದೆ. ಹದಿಮೂರು. ಬಾಯಿಯ ಅಗಲವು ಎರಡು ಕಣ್ಪೊರೆಗಳ ನಡುವಿನ ಅಂತರಕ್ಕಿಂತ ಸೊನ್ನೆ ಮಿಲಿಮೀಟರ್ ಮತ್ತು ಐದು ಮಿಲಿಮೀಟರ್ ನಡುವೆ ಚಿಕ್ಕದಾಗಿದೆ. ಹದಿನಾಲ್ಕು. ಕೆಳಗಿನ ತುಟಿಯ ದಪ್ಪವು ಕಣ್ಣಿನ ಅಗಲಕ್ಕಿಂತ ಸೊನ್ನೆ ಮಿಲಿಮೀಟರ್ ಮತ್ತು ಒಂದು ಮಿಲಿಮೀಟರ್ ನಡುವೆ ದೊಡ್ಡದಾಗಿದೆ. ಹದಿನೈದು. ಮೇಲಿನ ತುಟಿ ಕೆಳಗಿನ ತುಟಿಗಿಂತ ಒಂದು ಮಿಲಿಮೀಟರ್ ಮತ್ತು ಮೂರು ಮಿಲಿಮೀಟರ್ ನಡುವೆ ತೆಳ್ಳಗಿರುತ್ತದೆ. ಹದಿನಾರು. ಮೂಗಿನ ಕೆಳಗಿನ ತುದಿ ಮತ್ತು ಮೇಲಿನ ತುಟಿಯ ಮೇಲಿನ ತುದಿಯ ನಡುವಿನ ಲಂಬ ಅಂತರವು ಕೆಳಗಿನ ತುಟಿಯ ದಪ್ಪಕ್ಕಿಂತ ಒಂದು ಮಿಲಿಮೀಟರ್ ಮತ್ತು ಎರಡು ಮಿಲಿಮೀಟರ್ ನಡುವೆ ದೊಡ್ಡದಾಗಿದೆ. ಹದಿನೇಳು. ಕೆಳಗಿನ ತುಟಿಯ ಕೆಳಗಿನ ತುದಿಯಿಂದ ಗಲ್ಲದ ಕೆಳಗಿನ ತುದಿಗೆ ಇರುವ ಅಂತರವು ಕೆಳಗಿನ ತುಟಿಯ ಕೆಳಗಿನ ತುದಿಯಿಂದ ಮೂಗಿನ ಕೆಳಗಿನ ತುದಿಗೆ ಇರುವ ಅಂತರಕ್ಕಿಂತ ಎರಡು ಮಿಲಿಮೀಟರ್ ಮತ್ತು ಐದು ಮಿಲಿಮೀಟರ್ ನಡುವೆ ಚಿಕ್ಕದಾಗಿದೆ.
ಹದಿನೆಂಟು. ಕಣ್ಣಿನ ಕೆಳಗಿನ ತುದಿ ಮತ್ತು ಮೂಗಿನ ಕೆಳಗಿನ ತುದಿಯ ನಡುವಿನ ಲಂಬ ಅಂತರವು, ಮೇಲಿನ ತುಟಿಯ ಮೇಲಿನ ತುದಿ ಮತ್ತು ಗಲ್ಲದ ಕೆಳಗಿನ ತುದಿಯ ನಡುವಿನ ಲಂಬ ಅಂತರಕ್ಕಿಂತ ಸೊನ್ನೆ ಮಿಲಿಮೀಟರ್ ಮತ್ತು ಐದು ಮಿಲಿಮೀಟರ್ ನಡುವೆ ಚಿಕ್ಕದಾಗಿದೆ. ಹತ್ತೊಂಬತ್ತು. ಕೂದಲಿನ ರೇಖೆಯ ಮೇಲಿನ ತುದಿ ಮತ್ತು ಹುಬ್ಬಿನ ಮೇಲಿನ ತುದಿಯ ನಡುವಿನ ಲಂಬ ಅಂತರವು, ಕಣ್ಣಿನ ಮೇಲಿನ ತುದಿ ಮತ್ತು ಮೂಗಿನ ಕೆಳಗಿನ ತುದಿಯ ನಡುವಿನ ಲಂಬ ಅಂತರಕ್ಕಿಂತ ಸೊನ್ನೆ ಮಿಲಿಮೀಟರ್ ಮತ್ತು ಐದು ಮಿಲಿಮೀಟರ್ ನಡುವೆ ಚಿಕ್ಕದಾಗಿದೆ. ಇಪ್ಪತ್ತು. ಹಣೆಯು ಹದಿನೈದು ಡಿಗ್ರಿ ಮತ್ತು ಇಪ್ಪತ್ತು ಡಿಗ್ರಿಗಳ ನಡುವೆ ಹಿಂದಕ್ಕೆ ವಾಲುತ್ತದೆ. ಇಪ್ಪತ್ತೊಂದು. ಕಣ್ಣು ಹಣೆಯ ಹಿಂದೆ ಆರು ಮಿಲಿಮೀಟರ್ ಮತ್ತು ಒಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ತೆರಡು. ಕಣ್ಣಿನ ಮೇಲಿನ ತುದಿಯಲ್ಲಿರುವ ಸಮತಲ ರೇಖೆ ಮತ್ತು ಮೂಗಿನ ಛೇದಕ, ಹಣೆಯ ಹಿಂದೆ ಸೊನ್ನೆ ಮಿಲಿಮೀಟರ್ ಮತ್ತು ಎರಡು ಮಿಲಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ಮೂರು. ಕಣ್ಣಿನ ಕೆಳಗಿನ ತುದಿಯಲ್ಲಿರುವ ಸಮತಲ ರೇಖೆ ಮತ್ತು ಮೂಗಿನ ಛೇದಕ, ಹಣೆಯ ಮುಂದೆ ಎರಡು ಮಿಲಿಮೀಟರ್ ಮತ್ತು ನಾಲ್ಕು ಮಿಲಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ನಾಲ್ಕು. ಗಲ್ಲದ ಒಂದು ಮಿಲಿಮೀಟರ್ ಮತ್ತು ಎರಡು ಮಿಲಿಮೀಟರ್ ನಡುವೆ ಮುಂದಕ್ಕೆ ವಿಸ್ತರಿಸುತ್ತದೆ. ಇಪ್ಪತ್ತೈದು. ಗಲ್ಲದ ಹಣೆಯ ಹಿಂದೆ ಸೊನ್ನೆ ಮಿಲಿಮೀಟರ್ ಮತ್ತು ಎರಡು ಮಿಲಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ತಾರು. ಕೆಳಗಿನ ತುಟಿ ಗಲ್ಲದ ಮುಂದೆ ನಾಲ್ಕು ಮಿಲಿಮೀಟರ್ ಮತ್ತು ಆರು ಮಿಲಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ತೇಳು. ಮೇಲಿನ ತುಟಿ ಕೆಳಗಿನ ತುಟಿಯ ಮುಂದೆ ಎರಡು ಮಿಲಿಮೀಟರ್ ಮತ್ತು ನಾಲ್ಕು ಮಿಲಿಮೀಟರ್ ನಡುವೆ ಇರುತ್ತದೆ. ಇಪ್ಪತ್ತೆಂಟು. ಬಾಯಿ ಹತ್ತು ಡಿಗ್ರಿ ಮತ್ತು ಹದಿನೈದು ಡಿಗ್ರಿಗಳ ನಡುವೆ ಮುಂದಕ್ಕೆ ವಾಲುತ್ತದೆ. ಇಪ್ಪತ್ತೊಂಬತ್ತು. ಮೂಗು ಮತ್ತು ಬಾಯಿಯ ನಡುವಿನ ಕೋನವು ತೊಂಬತ್ತು ಡಿಗ್ರಿ ಮತ್ತು ತೊಂಬತ್ತೈದು ಡಿಗ್ರಿಗಳ ನಡುವೆ ಇರುತ್ತದೆ. ಮೂವತ್ತು. ಮೂಗು ಬಾಯಿಯ ಮುಂದೆ ಒಂದು ಪಾಯಿಂಟ್ ಮೂರು ಸೆಂಟಿಮೀಟರ್ ಮತ್ತು ಒಂದು ಪಾಯಿಂಟ್ ಆರು ಸೆಂಟಿಮೀಟರ್ ನಡುವೆ ಇರುತ್ತದೆ. ಮೂವತ್ತೊಂದು. ನಗುವಾಗ, ಒಡ್ಡಿದ ಭಾಗವು, ಹಲ್ಲಿನ ಮೇಲಿನ ತುದಿಯ ಮೇಲೆ ಯಾವುದೇ ಗಮ್ ಹೊಂದಿಲ್ಲ. ಮೂವತ್ತೆರಡು. ನಗುವಾಗ, ಒಡ್ಡಿದ ಹಲ್ಲುಗಳ ನಡುವಿನ ಅಂತರವು ಸೊನ್ನೆ ಮಿಲಿಮೀಟರ್ ಮತ್ತು ಸೊನ್ನೆ ಪಾಯಿಂಟ್ ಐದು ಮಿಲಿಮೀಟರ್ ನಡುವೆ ಇರುತ್ತದೆ. ಮೂವತ್ಮೂರು. ನಗುವಾಗ, ಒಡ್ಡಿದ ಹಲ್ಲುಗಳನ್ನು ಅಂದವಾಗಿ ಜೋಡಿಸಲಾಗಿದೆ.